ಸನ್ ಟ್ಯಾನ್ ಹೆಚ್ಚಾಗಿದೆ, ಡಾರ್ಕ್ ಸರ್ಕಲ್ ಹೆಚ್ಚಾಗ್ತಾ ಇದೆ, ಕಪ್ಪು ಕಲೆಗಳು ಹೆಚ್ಚಾಗ್ತಾ ಇದೆ, ಮೊಡವೆ ಕಲೆಗಳು ಹಾಗೆಯೇ ಉಳಿತಾ ಇದೆ, ಜೊತೆಗೆ ತುಂಬ ಡಲ್ ಆಗಿದೆ. ನಾವು ಎಷ್ಟೇ ಕಾಸ್ಟ್ಲಿ ಕ್ರೀಮ್ಗಳನ್ನು ಅಪ್ಲೈ ಮಾಡಿದ್ರೂ ಕೂಡ ಒಂದು ವ್ಯತ್ಯಾಸ ಅನ್ನುವಂಥದ್ದು ಕಾಣ್ತಾ ಇಲ್ಲ ಅಂತ ನೀವು ಕೂಡ ಅನ್ಕೋತಾ ಇದ್ರೆ ಖಂಡಿತವಾಗ್ಲೂ ತುಂಬ ಸಿಂಪಲ್ಲಾಗಿ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈ ಒಂದು ಕ್ರೀಮನ್ನು ಒಮ್ಮೆ ಅಪ್ಲೈ ಮಾಡಿ ನೋಡಿ, ಆ ಒಂದು ವ್ಯತ್ಯಾಸ ಕೆಲವೇ ಕೆಲವು ದಿನಗಳಲ್ಲಿ ನಿಮಗೇನೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಒಂದು ನ್ಯಾಚುರಲ್ ಹೋಮ್ ಮೇಡ್ ಕ್ರೀಮನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಒಂದು 3 ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ನಾವು ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಬೇಕು. ನೆನೆಸೋಕ್ಕೂ ಮೊದಲೇ ಒಂದು ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಆ ಒಂದು ಅಕ್ಕಿಯಲ್ಲಿ ಆ ಒಂದು ಬಿಳಿ ಬಣ್ಣ ಏನು ಬಿಡ್ತಾ ಇರುತ್ತೆ ಅದೆಲ್ಲ ಹೋಗೋವರೆಗೂ ತೊಳೆದ್ಬಿಟ್ಟು ಒಂದು 2-3 ಸರಿ ಆ ನಂತರ ಚೆನ್ನಾಗಿ ನೆನೆಸಿಟ್ಕೊಳ್ಬೇಕು. ನೆನೆಸಿರೋವಂಥ ಅಕ್ಕಿಯನ್ನು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನೀರಿನ ಸಮೇತವಾಗಿ ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೇಕು. ಆ ರುಬ್ಬಿರೋ ಅಂಥ ಮಿಶ್ರಣವನ್ನು ನಾನಿಲ್ಲಿ ಶೋಧಿಸಿ ಆ ಒಂದು ಅಕ್ಕಿಯ ಹಾಲು ರೀತಿ ಏನು ಬರುತ್ತೆ ಅದನ್ನು ಮಾತ್ರ ತಗೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಅಕ್ಕಿನಲ್ಲಿ ವಿಟಮಿನ್ ಬಿ ಗ್ರೂಪಿಗೆ ಸೇರಿರುವಂಥ ಒಂದು ವಿಟಮಿನ್ಸು ತುಂಬ ಹೆಚ್ಚಾಗಿರುತ್ತೆ. ಇದು ಚರ್ಮಕ್ಕೆ ಪರ್ಮನೆಂಟ್ ಆಗಿರುವಂಥ ಒಂದು ಹೊಳಪನ್ನು ನೀಡುತ್ತೆ, ಒಂದು ಗ್ಲೋ ಅನ್ನು ನೀಡ್ತಾ ಹೋಗುತ್ತೆ. ಜೊತೆಗೆ ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗ ಒಂದು ಏಜಿಗೆ ಮುಂಚೆನೇ ಕೆಲವೊಬ್ಬರಿಗೆ ತುಂಬ ನೆರಿಗೆಗಳಾಗ್ತಾ ಇರುತ್ತೆ, ಚರ್ಮ ಸುಕ್ಕುಗಟ್ತಾ ಇರುತ್ತೆ. ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಈ ಒಂದು ಅಕ್ಕಿ ಅಂತಲೇ ಹೇಳ್ಬೋದು. ಅಷ್ಟು ಒಂದು ವಿಟಮಿನ್ಸ್ಗಳಿಂದ ಇದು ಒಳಗೊಂಡಿರತ್ತೆ. ಇನ್ನು ಚರ್ಮ ಸುಕ್ಕುಗಟ್ಟೋದನ್ನು ತಡೆಗಟ್ಟತ್ತೆ, ಏಜ್ ಆಗ್ದಲೇ ಇರೋ ಹಾಗೆ ಕಾಣ್ತಾ ಇರತ್ತೆ ನಮ್ಮ ಮುಖ. ಅಷ್ಟು ಒಂದು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಗ್ಲೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಈ ಒಂದು ಅಕ್ಕಿಯ ಹಾಲನ್ನು ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿನ ಆಲೂಗಡ್ಡೆನ ಸಿಪ್ಪೆ ಭಾಗನ ತೆಗೆದುಬಿಟ್ಟು ಅದನ್ನು ನೋಡಿ ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ಆ ನಂತರ ಈ ರೀತಿ ತುರಿದು ತೊಗೊಳ್ತಾ ಇದ್ದೀನಿ. ಈ ಒಂದು ಆಲೂಗಡ್ಡೆ ನಮ್ಮ ಮುಖದಲ್ಲಿ ಇರುವಂಥ ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಮೊಡವೆ ಕಲೆಗಳನ್ನು ನಿವಾರಿಸುತ್ತೆ, ಬೇಡದಲ್ಲೇ ಇರುವಂಥ ಚಿಕ್ಕ ಚಿಕ್ಕ ಗುಳ್ಳೆಗಳಿರುತ್ತಲ್ಲ ಅದನ್ನು ನಿವಾರಣೆ ಮಾಡುತ್ತೆ, ಅದರ ಕಲೆಗಳನ್ನು ನಿವಾರಣೆ ಮಾಡುತ್ತೆ. ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಹೆಚ್ಚಾಗ್ತಾ ಇರುತ್ತಲ್ಲ ಅದರ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಿಗೆ ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪನ್ನು ನೀಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ನು ಯಂಗಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಯಾರಿಗೆ ನೆರಿಗೆಗಳು ಬೀಳ್ತಾ ಇರುತ್ತಲ್ಲ, ಚರ್ಮ ಸುಕ್ಕುಗಟ್ತಾ ಇರುತ್ತಲ್ಲ, ಅದರ ನಿವಾರಣೆಗೂ ಕೂಡ ಈ ಒಂದು ಆಲೂಗಡ್ಡೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದರ ರಸವನ್ನು ನಾನಿಲ್ಲಿ ತೆಕ್ಕೊಂಡಿದ್ದೀನಿ. ಇದನ್ನು ನಾವು ಈ ಒಂದು ಮಿಶ್ರಣವನ್ನು ಒಂದು 10 ನಿಮಿಷ ಹಾಗೆ ಬಿಡಬೇಕು. ಯಾಕಂದರೆ ಕೆಳಭಾಗದಲ್ಲಿ ಒಂದು ಗಟ್ಟಿ ಮಿಶ್ರಣ ಸಿಗುತ್ತೆ. ನೀರಿನ ಭಾಗವನ್ನು ಚೆಲ್ಬಿಟ್ಟು ಆ ಗಟ್ಟಿ ಮಿಶ್ರಣವನ್ನು ಮಾತ್ರ ನಾವು ತೊಗೊಳ್ಬೇಕು. ಹಾಗಾಗಿ ಒಂದು 10 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಇನ್ನು ಈ ಕಡೆ ನಾನಿಲ್ಲಿ ಒಂದು ಬಟ್ಟೆ ಮೇಲ್ಗಡೆ 1.5 ಟೀ ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವಿಲ್ಲಿ ನೀರಿನ ಸಮೇತವಾಗಿ ಮೊಸರನ್ನ ತೊಗೊಳ್ಬಾರ್ದು. ನೋಡಿ, ನೀರನ್ನೆಲ್ಲ ತೆಗೆದ್ಬಿಟ್ಟು ಆ ಒಂದು ಕ್ರೀಮ್ ರೀತಿ ಗಟ್ಟಿ ಭಾಗ, ಮೊಸರಿನ ಒಂದು ಕ್ರೀಮ್ ರೀತಿ ಬರುತ್ತೆ, ಗಟ್ಟಿ ಭಾಗ ಏನು ಬರುತ್ತಲ್ಲ ಅದನ್ನು ಮಾತ್ರ ತೊಗೊಳ್ಬೇಕು. ಹಾಗಾಗಿ ನೋಡಿ ಈ ರೀತಿ ನಾನು ಆ ನೀರಿನ ಅಂಶವನ್ನೆಲ್ಲ ತೆಗೆದ್ಬಿಟ್ಟು ಈ ಒಂದು ನೋಡಿ ಮೊಸರು ಏನು ಗಟ್ಟಿಯಾಗಿ ಸಿಗುತ್ತಲ್ಲ ಅದನ್ನು ಮಾತ್ರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಈ ಕಡೆ ಒಂದು ಬಾಣಲೆಗೆ ನಾವು ಮೊದಲೇ ಏನು ಆ ಅಕ್ಕಿಯನ್ನು ರುಬ್ಬಿ ಅದರ ಒಂದು ಹಾಲನ್ನು ಎತ್ತಿಟ್ಕೊಂಡಿದ್ವಲ್ಲ ಆ ಒಂದು ಮಿಶ್ರಣವನ್ನು ಒಂದು ಬಾಣಲೆಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕೈ ಬಿಡಬಾರ್ದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿಯಾಗ್ತಿದೆ ಅನ್ನೋಂಥ ಸಮಯದಲ್ಲಿ ಒಂದು 3 ಟೀ ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಹಾಲಿನಲ್ಲಿ ತುಂಬ ಹೇರಳವಾಗಿ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಇದು ಸ್ಕಿನ್ನನ್ನು ಲೈಟ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಹೊಳೆಯುವಂತೆ ಮಾಡುತ್ತೆ. ಸಾಮಾನ್ಯವಾಗಿ ಗೊತ್ತಿರ್ಬೋದು, ನಾವು ಅಂಗಡಿಗಳಲ್ಲೆಲ್ಲ ಲ್ಯಾಕ್ಟಿಕ್ ಆ್ಯಸಿಡ್ ಹೆಸರಿನ ಒಂದು ಸಿರಮನ್ನು ಅಥವಾ ಕ್ರೀಮ್ಗಳನ್ನು ತಂದು ಅಪ್ಲೈ ಮಾಡ್ಕೋತೀವಿ. ಯಾಕಂದರೆ ಅದು ಸ್ಕಿನ್ನನ್ನು ಹೊಳೆಯುವಂತೆ ಮಾಡುತ್ತೆ, ಒಂದೊಳ್ಳೆ ಶೈನಿಂಗ್ ಕೊಡುತ್ತೆ, ಹೊಳಪನ್ನು ಕೊಡುತ್ತೆ ಅಂಥೇಳಿ. ಹಾಗಾಗಿ ನಾವಿಲ್ಲಿ ಹಸಿ ಹಾಲನ್ನು ಸೇರಿಸ್ಕೊಳ್ಬೇಕು. ನೋಡಿ, ಹಾಲು ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಮೊದಲೇ ಹೇಳಿದಾಗೆ ಕೈ ಬಿಡಬಾರ್ದು, ಜೊತೆಗೆ ಫ್ಲೇಮನ್ನು ಕೂಡ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಒಂದು ಕ್ರೀಮ್ ರೀತಿ ಆಗುತ್ತೆ. ಅಲ್ಲಿ ತನಕನೂ ನೋಡಿ ಇದೇ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಂತರ ಈ ಕಡೆ ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಅಥವಾ ಮುಸ್ಕಿನ ಜೋಳದ ಹಿಟ್ಟು ಅಂತ ಏನು ಕರಿತೀವಲ್ಲ ಅದನ್ನು 1 ಟೀ ಸ್ಪೂನ್ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಈ ಒಂದು ಮಿಶ್ರಣದೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದು ಕಂಪ್ಲೀಟಾಗಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿದೆ ಅನ್ನುವಂಥ ಸಮಯದಲ್ಲಿ ನಾವು ಕಾರ್ನ್ಫ್ಲೋರ್ ಮಿಶ್ರಣವನ್ನು ಸೇರಿಸ್ಕೊಳ್ಬೇಕು. ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ಯಾರಿಗೆ ಮುಖದಲ್ಲಿ ವಿಪರೀತವಾಗಿ ಎಣ್ಣೆ ಅಂಶ ಬರ್ತಾ ಇರತ್ತೆ, ಅಂದರೆ ಆಯಿಲಿ ಸ್ಕಿನ್ ಅಂತೀವಲ್ಲ, ಹಾಗೆ ಮುಖದಲ್ಲಿ ವಿಪರೀತ ಏನು ಅಪ್ಲೈ ಮಾಡಿದ್ರೂ ಮುಖ ಎಷ್ಟು ಸಾರಿ ನಾವು ತೊಳೆದ್ರೂ ಕೂಡ ಎಣ್ಣೆ ಬರ್ತಾ ಇರತ್ತೆ ಅಂತನ್ನೋರು ಖಂಡಿತವಾಗ್ಲೂ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಎಣ್ಣೆ ಅಂಶ ಮುಖದಲ್ಲಿ ಕಡಿಮೆ ಆಗುತ್ತೆ. ಎಣ್ಣೆ ಅಂಶ ಕಡಿಮೆ ಆಯಿತು ಅಂದರೆ ಏನಾಗುತ್ತೆ, ಮೊಡವೆಗಳಾಗೋದು ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಖದಲ್ಲಿ ವಿಪರೀತವಾಗಿ ಎಣ್ಣೆ ಉತ್ಪತ್ತಿ ಆಗ್ತಾ ಇತ್ತು ಅಂದರೆ ಮೊಡವೆಗಳಾಗೋದು ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ನಾನಿಲ್ಲಿ ಮುಸ್ಕಿನ ಜೋಳ ಅಥವಾ ಕಾರ್ನ್ಫ್ಲೋರ್ ಹಿಟ್ಟನ್ನು ಸೇರಿಸ್ಕೊಂಡು ನೋಡಿ ಅದನ್ನು ಈ ರೀತಿ ಕ್ರೀಮ್ ರೀತಿ ಆಗಬೇಕು, ಗಟ್ಟಿಯಾಗಿರುವಂಥ ಒಂದು ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆ ನೀರಿನ ಅಂಶ ಎಲ್ಲ ಹೋಗಿ ಇದು ಕಂಪ್ಲೀಟಾಗಿ ಗಟ್ಟಿಯಾಗೋವರೆಗೂ, ಅಂದರೆ ಒಂದು ಒಳ್ಳೆ ಕ್ರೀಮ್ ಆಗೋವರೆಗೂ ನಾವು ಚೆನ್ನಾಗಿ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಇದು ಗಟ್ಟಿ ಕೂಡ ಆಗ್ತಾಯಿದೆ, ಜೊತೆಗೆ ಆ ನೀರಿನ ಅಂಶ ಎಲ್ಲನೂ ಕಂಪ್ಲೀಟಾಗಿ ಗಟ್ಟಿಯಾಗಿದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮಿಶ್ರಣ ಏನಿರುತ್ತೆ ಇದನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಬಿಸಿ ಇರುವಂಥ ಸಮಯದಲ್ಲಿ ಹಾಗೆ ಬಿಟ್ಬಿಟ್ರೆ ಅದು ಇನ್ನಷ್ಟು ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಬೇರೆ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಮೊದಲೇ ಏನು ಆಲೂಗಡ್ಡೆ ರಸವನ್ನು ಎತ್ತಿಟ್ಕೊಂಡಿದ್ವಲ್ಲ, ಆ ಮೇಲ್ಭಾಗದ ರಸವನ್ನೆಲ್ಲ ತೆಗಿಬೇಕು. ನೋಡಿ, ಈ ರೀತಿ ರಸವನ್ನೆಲ್ಲ ತೆಗೆದುಬಿಟ್ಟು ರಸ ಹಾಕ್ಕೊಳ್ಬಾರ್ದು.
ಆಲೂಗಡ್ಡೆಯ ಸ್ಟಾರ್ಚ್ ಏನು ಉಳಿದಿರತ್ತಲ್ಲ ನೋಡಿ, ಈ ಗಟ್ಟಿ ಮಿಶ್ರಣ ಇದನ್ನು ಮಾತ್ರ ಸೇರಿಸ್ಕೊಳ್ಬೇಕು. ಇದು ಡಾರ್ಕ್ ಸರ್ಕಲನ್ನು ಕಡಿಮೆ ಮಾಡುತ್ತೆ, ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಸ್ಕಿನ್ನನ್ನು ಬ್ರೈಟ್ ಮಾಡಲಿಕ್ಕೆ, ಹೊಳೆಯುವಂತೆ ಮಾಡಲಿಕ್ಕೆ, ತುಂಬ ಸಾಫ್ಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಉಳಿದಿರುವಂಥ ಎಲ್ಲ ಈ ಒಂದು ಆಲೂಗಡ್ಡೆ ಮಿಶ್ರಣ ಏನಿತ್ತು ಒಂದು ಗಟ್ಟಿ ಭಾಗ ಅದನ್ನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಮೊದಲೇ ಏನು ಆ ಮೊಸರನ್ನು ತೆಗೆದಿಟ್ಕೊಂಡಿದ್ವಲ್ಲ, ಆ ಮೊಸರಿನ ಕ್ರೀಮ್ ರೀತಿ ಏನಿರುತ್ತೆ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಷ್ಟನ್ನು ಹಾಕಾದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲೂ ಕೂಡ ಚೂರು ಗಂಟಾಗಬಾರ್ದು, ಜೊತೆಗೆ ಎಲ್ಲ ಪದಾರ್ಥಗಳು ಕೂಡ ಒಟ್ಟಿಗೆ ನೀಟಾಗಿ ರೀತಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ತುಂಬ ಸೂಪರಾಗಿರುವಂಥ ಒಂದು ಒಳ್ಳೆ ಕ್ರೀಮು ಮನೆಯಲ್ಲೇ ರೆಡಿ ಆಗುತ್ತೆ ಖಂಡಿತವಾಗ್ಲೂ. ಇದನ್ನು ಮಾಡ್ತಾ ಮಾಡ್ತಾ ನೀವೇ ಅನ್ಕೋತಾ ಇರ್ತೀರಾ, ಮಾರ್ಕೆಟಲ್ಲಿ ತಂದಿರೋ ಕ್ರೀಮ್ ರೀತಿಯಾಗಿಯೇ ಇರುತ್ತೆ, ಅಷ್ಟು ಒಂದು ಕ್ರೀಮಿಯಾಗಿರುತ್ತೆ, ಜೊತೆಗೆ ಅಷ್ಟೇ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಕೂಡ ಇದು ನೀಡುತ್ತೆ. ನೋಡಿ, ನಾನು ಎಲ್ಲವನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಕ್ರೀಮನ್ನು ನಾನು ಮನೆಯಲ್ಲೇ ಒಂದು ಖಾಲಿಯಾಗಿರುವಂಥ ಕ್ರೀಮ್ ಬಾಕ್ಸ್ ಇತ್ತು, ಅದರಲ್ಲಿ ಫಿಲ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ರೀತಿ ಮಾಡ್ಕೊಳ್ಳಿ. ನಾವು ಹೊರಗಡೆಯಿಂದನೇ ದುಡ್ಡು ಕೊಟ್ಟು ತಂದಿದ್ದೀವೇನೋ ಈ ಒಂದು ಕ್ರೀಮನ್ನು ಅನ್ನೋ ಒಂದು ಫೀಲಿಂಗು ಖಂಡಿತವಾಗ್ಲೂ ನಿಮಗೂ ಕೂಡ ಬರುತ್ತೆ. ಜೊತೆಗೆ ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಅಂಥದ್ದೇ ಒಂದು ಒಳ್ಳೆಯ ಹೊಳಪು ಕೂಡ ನಮ್ಮ ಚರ್ಮಕ್ಕೆ ಬರ್ತಾ ಹೋಗುತ್ತೆ. ನೋಡಿ, ನಾವು ಮಾಡ್ಕೊಂಡಿರುವಂಥ ಕ್ರೀಮನ್ನು ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ವಾಶ್ ಮಾಡಿದ್ಮೇಲೆ ಆ ಒಂದು ವ್ಯತ್ಯಾಸ ನಿಮಗೇನೆ ತಿಳಿತಾ ಹೋಗುತ್ತೆ. ಈ ರೀತಿ ಮಾಡ್ಕೊಂಡಿರುವಂಥ ಕ್ರೀಮನ್ನು ನೀಟಾಗಿ ಕೈ ಫುಲ್ಲು ನಾನಿಲ್ಲಿ ಹಚ್ಕೋತಾ ಇದ್ದೀನಿ. ಈ ರೀತಿ ಹಚ್ಬಿಟ್ಟು ಒಂದು 15 ನಿಮಿಷ ಅಥವಾ ಒಂದು 20 ನಿಮಿಷಗಳವರೆಗೆ ಹಾಗೆಯೇ ಇದನ್ನು ಚೆನ್ನಾಗಿ ಡ್ರೈ ಆಗಲಿಕ್ಕೆ ಬಿಡಬೇಕು. ನಂತರ ನೀವು ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೋತೀವಿ ಅಂದರೆ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೋಬೋದು, ಅಥವಾ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೋತೀವಿ ಅಂದರೆ ಆ ರೀತಿ ಮಾಡ್ಕೋಬೋದು. ಆದರೆ ಒಂದು 15-20 ನಿಮಿಷನಾದರೂ ಇದನ್ನು ಡ್ರೈ ಆಗಲಿಕ್ಕೆ ಹಾಗೇನೆ ಬಿಡಿ. ನೋಡಿ, ನಾನಿಲ್ಲಿ ಒಂದು 20 ನಿಮಿಷಗಳ ನಂತರ ನೀಟಾಗಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಒಂದು ವ್ಯತ್ಯಾಸವನ್ನು ನೀವೇ ನೋಡ್ಬೋದು. ಇಲ್ಲಿ ತೋರಿಸ್ತಾ ಇದ್ದೀನಿ ಅಪ್ಲೈ ಮಾಡಿರುವಂಥ ಕೈ ಯಾವ ರೀತಿಯಾಗಿ ಒಳ್ಳೆ ಹೊಳಪನ್ನು ಪಡ್ಕೊಂಡಿದೆ ಅಂಥೇಳಿ. ಖಂಡಿತವಾಗ್ಲೂ ಇದನ್ನು ನಾವು ಪ್ರತಿದಿನ ಈ ರೀತಿ ಹಚ್ಚುತ್ತಾ ಬರೋದ್ರಿಂದ ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ಜೊತೆಗೆ ಸ್ಕಿನ್ನಲ್ಲಿ ಇನ್ಸ್ಟೆಂಟಾಗಿ ನ್ಯಾಚುರಲ್ ಆಗಿರುವಂಥ ಒಂದು ಹೊಳಪು, ಗ್ಲೋ ಅನ್ನೋವಂಥದ್ದು ಬರ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಈ ಒಂದು ಕ್ರೀಮನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಅಥವಾ ಹೆಚ್ಚು ಬೆಲೆ ಬಾಳುವಂಥ ಕ್ರೀಮ್ಗಳನ್ನು ತರುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ತುಂಬ ಸಿಂಪಲಾಗಿ ಸರಳವಾಗಿ ಮಾಡಿಕೊಂಡು ಬಳಸ್ಕೊಳ್ಳೋದ್ರಿಂದ ಇದು ನಮಗೆ ದುಡ್ಡಿನ ವಿಷಯದಲ್ಲೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ಕೆಮಿಕಲ್ ಕೂಡ ಇದರಲ್ಲಿ ಇರೋದಿಲ್ಲ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.